ವೀಕ್ಷಕರೇ ನಮಸ್ಕಾರ. ಇತ್ತೀಚೆಗೆ ಕರ್ನಾಟಕದ ಮಾಧ್ಯಮದವರು ಅತ್ಯಂತ ನೀಚವಾಗಿ ಸಂಭ್ರಮಿಸಿದಂತಹ ಒಂದು ವಿಷಯ ದರ್ಶನ್ ರವರ ಪ್ರಕರಣ. ದರ್ಶನ್ ಬಂಧನದ ಸುದ್ದಿ ನಡೆದ ಅಂದಿನಿಂದ ಮಾಧ್ಯಮದಲ್ಲಿ ಹಾರಾಡುತ್ತಿರುವುದು, ಮಾಧ್ಯಮದಲ್ಲಿ ಚರ್ಚಾ ವಿಷಯವಾಗಿರುವುದು ದರ್ಶನ್ ಅವರ ಪ್ರಕರಣ. ದರ್ಶನ್ ಮತ್ತು ಪವಿತ್ರ ಗೌಡರ ಸಂಬಂಧ, ರೇಣುಕಾ ಸ್ವಾಮಿಯ ಹತ್ಯೆ ಇತ್ಯಾದಿ ವಿಷಯಗಳನ್ನು ಮಾಧ್ಯಮದ ಸಾಮಾನ್ಯ ಮರ್ಯಾದೆಗಿಂತ ಅತ್ಯಂತ ಹೀನವಾಗಿ ಅದನ್ನು ಸಂಭ್ರಮಿಸುತ್ತಾ ಇದ್ದಾರೆ. ನಿಜವಾಗಿಯೂ ದರ್ಶನ್ ಇಂತಹ ಒಂದು ಕೃತ್ಯ ಎಸಗಿದ್ದೇ ಆದರೆ ಅದಕ್ಕೆ ಅರ್ಹವಾದ, ಅದಕ್ಕೆ ತಕ್ಕುದಾದ ಶಿಕ್ಷೆ ಅವರಿಗೆ ಲಭಿಸಬೇಕು. ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಸಾವಿರಾರು ಅಪರಾಧಿಗಳು ಶಿಕ್ಷಿಸಿದರೂ ಸಹ ಒಬ್ಬ ನಿರಪರಾಧಿಯು ಶಿಕ್ಷೆಗೆ ಒಳಗಾಗಬಾರದು. ದರ್ಶನ್ ಅಂತಹ ಒಂದು ಕೃತ್ಯ ಎಸಗಿದ್ದೇ ಆದರೆ ಅವರಿಗೆ ಅದಕ್ಕೆ ಮೀಸಲಿಟ್ಟಂತಹ ಶಿಕ್ಷೆ ಜೈಲು ವಾಸ ಸಿಗಲೇಬೇಕು. ಅದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಯಾವುದೇ ವ್ಯಕ್ತಿಗಿಲ್ಲ. ಆದರೆ ಮಾಧ್ಯಮ, ಜವಾಬ್ದಾರಿಯುತ ಹೊಣೆಗಾರಿಕೆಯಲ್ಲಿರುವಂತಹ ಮಾಧ್ಯಮ ಈ ರೀತಿ ಹೇಯವಾಗಿ ವರ್ತಿಸುವುದು, ಅನಾಗರಿಕತೆಯಿಂದ ವರ್ತಿಸುವುದು ಬಹಳ ಖೇದಕರವಾದಂತಹ ವಿಷಯ. ಮಾಧ್ಯಮದವರ ವರ್ತನೆ ಇದು ಪ್ರಾರಂಭವೇನಲ್ಲ. ಬಹಳ ಕಳೆದ 10 ವರ್ಷಗಳಿಂದ ಮಾಧ್ಯಮದವರು ಇಂತಹ ಹೇಯವಾದಂತಹ, ನೀಚವಾದಂತಹ, ಅನಾಗರಿಕವಾದಂತಹ ರೂಪದಲ್ಲಿ ಅವರು ತಮ್ಮ ಅಭಿಪ್ರಾಯವನ್ನು ಮಂಡಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿ ಹಲವಾರು ರೀತಿಯ ಹೆಡ್ಲೈನ್ಗಳನ್ನು ಅವರು ಕೊಡ್ತಾ ಇದ್ದಾರೆ. ಇದು ನಿಜವಾಗಿಯೂ ಆಧಾರ ಸ್ತಂಭವಾದ ಸಂವಿಧಾನದ ಕಾವಲು ನಾಯಿ ಎಂದು ಗುರುತಿಸಲ್ಪಟ್ಟಂತಹ ಈ ಮಾಧ್ಯಮ ಈ ರೀತಿ ವರ್ತಿಸುವುದು ನಿಜಕ್ಕೂ ಒಂದು ತಲೆತಗ್ಗಿಸುವಂತಹ ಒಂದು ವಿಷಯ. ಮಾಧ್ಯಮದವರು ಈ ರೀತಿಯ ಅನಾಗರಿಕವಾದ ವರ್ತನೆ ನಡೆಸಲು ಒಂದನೆಯ ಕಾರಣ ವೈರಲ್ಗಳ ಹುಚ್ಚು. ತಮ್ಮ ಚಾನಲ್ ಹೆಚ್ಚು ವ್ಯೂಸ್ ಆಗಬೇಕು, ತಮ್ಮ ವರದಿ ಅತಿ ಬೇಗನೆ ಜನರಿಗೆ ತಲುಪಿಸಬೇಕು, ನಮ್ಮ ಹೆಡ್ಲೈನ್ ಜನರಿಗೆ ಇಂಟ್ರೆಸ್ಟ್ ಉಂಟು ಮಾಡಬೇಕು. ಈ ರೀತಿಯ ವೈರಲ್ ಹುಚ್ಚು ಮತ್ತು TRPಯ ಒಂದು ಪೈಪೋಟಿ, ಈ ಪೈಪೋಟಿಗಳಿಂದಾಗಿ ಇಂತಹ ಹಲವಾರು ವರದಿಗಳು, ಮಾಧ್ಯಮದವರ ಈ ವರ್ತನೆ ನಿಜವಾಗಿಯೂ ಖಂಡನೀಯ. ದರ್ಶನ್ ಒಬ್ಬ ಪ್ರಖ್ಯಾತ ನಟ, ಕನ್ನಡದಲ್ಲಿ ಅನೇಕ ಚಿತ್ರಗಳನ್ನು ಅವರು ನಿರ್ಮಿಸಿದ್ದಾರೆ. ಆಗ ಅವರು ಮಾಡಿದಂತಹ ಸಮಾಜದ ಉಪಯೋಗಿ ಚಿತ್ರಗಳನ್ನು ನಿರ್ಮಿಸಿದಾಗ ಹೊಗಳಿದಂತಹ ಅದೇ ಮಾಧ್ಯಮದವರು ಈಗ ಅವರನ್ನು ತೆಗಲುತ್ತಾ ಇದ್ದಾರೆ.
ಅವರನ್ನು ಹೀನಾಯವಾಗಿ ತೆಗಲುವುದು, ಒಂದು ಮರ್ಯಾದೆ ಇರುವಂತಹ ರೀತಿಯಲ್ಲಿ ಅಲ್ಲ. ಒಂದು ಅಪರಾಧ ನಡೆದರೆ, ಒಂದು ಕೃತ್ಯ ನಡೆದಿದೆ, ಆ ಕೃತ್ಯದ ಸುದ್ದಿಯನ್ನು ಜನರಿಗೆ ವಸ್ತುನಿಷ್ಠವಾಗಿ ವಿಶ್ಲೇಷಿಸಿ ಅದನ್ನು ಮಾಹಿತಿಯನ್ನು ತಿಳಿಸುವುದರ ಬದಲು ಪ್ರತಿಯೊಂದು ಅವರ ವೈಯಕ್ತಿಕ ವಿಚಾರದ ಮೇಲೆ ಹಲ್ಲೆ ಮಾಡುವುದು, ಅವರ ವೈಯಕ್ತಿಕವಾದ ಸಂಬಂಧಗಳನ್ನು ತೆರೆಯ ಮೇಲೆ ಇಡುವುದು, ಒಬ್ಬ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡುವಂತಹ ರೀತಿಯಲ್ಲಿ ಮಾಧ್ಯಮದ ವರ್ತನೆ ನಿಜವಾಗಿಯೂ ಖಂಡನೀಯವಾಗಿದೆ. ಇದರಿಂದ ನಾವು ತಿಳಿದುಕೊಳ್ಳಬೇಕಾದ, ಜನಸಾಮಾನ್ಯರಾದ ವ್ಯಕ್ತಿಗಳು ತಿಳಿದುಕೊಳ್ಳಬೇಕಾದಂತಹ ವಿಷಯ, ಮಾಧ್ಯಮವನ್ನು ನಾವು ಮೊದಲು ತರಾಟೆಗೆ ತೆಗೆಯಬೇಕು. ಇಂದು ದರ್ಶನ ಪ್ರಕರಣವಾಯಿತು, ಅಥವಾ ಮುಸ್ಲಿಮರ ಪ್ರಕರಣವಾಯಿತು, ಅಥವಾ ಇನ್ನಿತರ ಸಮಾಜದ ಯಾವುದಾದರೂ ವ್ಯಕ್ತಿಯ ಪ್ರಕರಣವಾಗಿರಬಹುದು. ನಾಳೆ ನಮ್ಮ ಮನೆಯ ಬಾಗಿಲಿಗೂ ಇಂತಹ ಪ್ರಕರಣಗಳು ಬಂದರೆ ಅಥವಾ ಅದಕ್ಕೆ ನಾವು ಭಾಗಿದಾರರಾದರೆ ಮಾಧ್ಯಮದ ವರ್ತನೆ ಇದೇ ರೀತಿಯಾಗುತ್ತದೆ. ಆದ್ದರಿಂದ ಮೌನ ತಾಳುವುದು, ಜನಸಾಮಾನ್ಯರು ಇಂತಹ ಅನಾಗರಿಕವಾದ ಮಾಧ್ಯಮದ ಅನಾಗರಿಕವಾದ ವರ್ತನೆಯ ಬಗ್ಗೆ ಮೌನ ತಾಳುವುದು ನಿಜಕ್ಕೂ ಸರಿಯಲ್ಲ. ಮಾಧ್ಯಮದ ವರ್ತನೆಯನ್ನು ನಾವು ಖಂಡಿಸಬೇಕು. ಅವರ TV ಚಾನಲ್ಗಳನ್ನು, ಅಂತಹ ಹೀನಾಯವಾಗಿ ಅನಾಗರಿಕವಾಗಿ ವರ್ತಿಸುವಂತಹ TV ಚಾನಲ್ಗಳನ್ನು ನೋಡದಿರುವುದೇ ನಾವು ಇದಕ್ಕೆ ಮಾಡುವಂತಹ ದೊಡ್ಡ ಖಂಡನೆ. ಖಂಡಿಸುವುದು ಎಂದರೆ ಮಾಧ್ಯಮವನ್ನು ನಾವು ಅವಗಣಿಸುವುದಲ್ಲ ಅಥವಾ ಮಾಧ್ಯಮ ಬೇಡ ಎಂದು ಹೇಳುವುದಲ್ಲ. ಮಾಧ್ಯಮದವರಿಗೆ ಅವರ ಜವಾಬ್ದಾರಿಯನ್ನು ಅರ್ಥೈಸುವುದು, ಮನವರಿಕೆ ಮಾಡಿಕೊಡುವುದು. ಅವರು ತಮ್ಮ ಜವಾಬ್ದಾರಿಯನ್ನು ಮರೆತು ಹಣದ ಹಿಂದೆ, TRPಯ ಹಿಂದೆ, ವೈರಲ್ಗಳ ಹಿಂದೆ, ವ್ಯೂಸ್ಗಳ ಹಿಂದೆ ಅವರು ಹೋಗಿದ್ದಾರೆ. ಆದ್ದರಿಂದ ಇಲ್ಲಿ ಇತರ ವಿಷಯಗಳು ಇಂದು ಈ ಕಳೆದ ವಾರದಲ್ಲಿ, ಕಳೆದ ತಿಂಗಳಲ್ಲಿ ಕೇವಲ ನಮಗೆ ದರ್ಶನ್ ಮಾತ್ರ ವಿಷಯವಲ್ಲ, ನೀಟ್ನ ವಿಷಯ ಇರಬಹುದು, ಇನ್ನಿತರ ಬೆಲೆ ಏರಿಕೆಯ ವಿಷಯ ಇರಬಹುದು, ಅಥವಾ ಇನ್ನಿತರ ಹಲವಾರು ವಿಷಯಗಳು ಈ ದೇಶದಲ್ಲಿ ನಡೆದಿದೆ. ಜನರಿಗೆ ಮೂಲಸೌಕರ್ಯಗಳ ಕೊರತೆಯ ವಿಷಯ ಇರಬಹುದು, ಬಡತನದ ವಿಷಯ ಇರಬಹುದು, ಶಿಕ್ಷಣದ ವಿಷಯ ಇರಬಹುದು. ಇಂತಹ ವಿಷಯಗಳನ್ನು ಸಹ ಅವರು ಅಧಿಕಾರಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ರೀತಿಯಲ್ಲಿ ಮಾಧ್ಯಮದವರು ಅದನ್ನು ಸುದ್ದಿ ವಿಶ್ಲೇಷಣೆ ಬೇಕು. ಕೇವಲ ವೈರಲ್ಗಳ ಹಿಂದೆ ಹೋಗಿ ಒಂದು ಸೆಲೆಬ್ರಿಟಿಯನ್ನು ಅಥವಾ ಒಂದು ವ್ಯಕ್ತಿಯನ್ನು ಅವಹೇಳನ ಮಾಡುವ ರೀತಿಯಲ್ಲಿ ವರ್ತಿಸುವುದು ನಿಜಕ್ಕೂ ಖಂಡನೀಯ. ಆದ್ದರಿಂದ ದರ್ಶನ್ ಅವರ ಪ್ರಕರಣ ಏನೇ ಇರಲಿ, ಇಲ್ಲಿ ವ್ಯವಸ್ಥೆ ಇದೆ, ಕಾನೂನು ವ್ಯವಸ್ಥೆ ಇದೆ, ಪೊಲೀಸ್ ವ್ಯವಸ್ಥೆ ಇದೆ, ಸರ್ಕಾರವಿದೆ, ಸಂವಿಧಾನವಿದೆ. ಇದೆಲ್ಲವರ ಮೇಲೆ ನಾವು ವಿಶ್ವಾಸವಿಡುವವರು, ನಂಬಿಕೆ ಇಡುವವರು. ಆದ್ದರಿಂದ ಅವರವರ ಜವಾಬ್ದಾರಿಯನ್ನು ಅವರವರು ಮಾಡಬೇಕು. ಇಲ್ಲಿ ತೀರ್ಮಾನ ಕೈಗೊಳ್ಳುವಂತಹ ಹಕ್ಕು ಮಾಧ್ಯಮದವರಿಗೆ ನೀಡಲಿಲ್ಲ. ಮಾಧ್ಯಮದವರು ಸುದ್ದಿಯನ್ನು ವಿಶ್ಲೇಷಿಸುವುದು, ಸುದ್ದಿಯನ್ನು ಜನರಿಗೆ ತಲುಪಿಸುವುದು, ಇದು ಮಾಧ್ಯಮದವರ ಜವಾಬ್ದಾರಿ. ಆದ್ದರಿಂದ ಮಾಧ್ಯಮದವರು ಅನಾಗರಿಕವಾದ ವರ್ತನೆಯಿಂದ ಹೊರಬಂದು ವಸ್ತುನಿಷ್ಠವಾದ ಸುದ್ದಿಯನ್ನು ನೀಡಬೇಕು. ಇಂದು ದರ್ಶನ್ ಪ್ರಕರಣವಾದರೆ ಹೀಗೆ ನಾವು ಮೌನದಿಂದ ಕೂತುಕೊಂಡರೆ ನಾಳೆ ನಮ್ಮ ಮನೆ ಬಾಗಿಲಿಗೂ ಸಹ ಇಂತಹ ಪ್ರಕರಣಗಳು ಅನಾಗರಿಕವಾಗಿ ಮಾಧ್ಯಮದವರು ವರ್ತಿಸಬಹುದು ಎಂಬುದನ್ನು ಜ್ಞಾಪಿಸುತ್ತಾ, ಸಾರ್ವಜನಿಕರು ಮಾಧ್ಯಮದವರ ಇಂತಹ ಅನಾಗರಿಕ ವರ್ತನೆಯ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು ಮತ್ತು ಖಂಡಿಸಬೇಕು. ಮಾಧ್ಯಮದವರಿಗೆ ಅವರ ಜವಾಬ್ದಾರಿಯನ್ನು ಮನವರಿಕೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಹೇಳುತ್ತಾ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಲೈಕ್ ಒತ್ತಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.